ನಮಸ್ಕಾರ ಸ್ನೇಹಿತರೆ, ಜ್ಞಾನವಿ ಅಡುಗೆ ಮನೆಗೆ ಸ್ವಾಗತ. ಬೇಕ್ರಿ ಸ್ಟೈಲಲ್ಲಿ ನಾನು ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ರೀತಿ ಇರುತ್ತೆ. ಓವನು ಮತ್ತು ಟೋಸ್ಟರ್ ಇಲ್ಲ ಅಂದರೂ ಕೂಡ ನಾವು ಬೇಕ್ರಿ ಸ್ಟೈಲಲ್ಲೇ ಈ ರೀತಿ ಟೋಸ್ಟ್ ಮಾಡ್ಕೋಬೋದು. ನಾನು ಮಾಡೋ ವಿಧಾನದಲ್ಲಿ ಮಾಡಿದ್ರೆ ಮಾಡ್ಕೊಳ್ಳೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ, ಸ್ವಲ್ಪ ಮೆಣಸಿನ್ಕಾಯಿ ಪುಡಿ, ಅರ್ಧ ಕ್ಯಾರೆಟು, ಒಂದು ಈರುಳ್ಳಿ, ಒಂದು ಅರ್ಧ ಟೊಮೊಟೊ, ಈರುಳ್ಳಿಗಿಂತ ಕಮ್ಮಿ ಕ್ಯಾರೆಟು, ಕ್ಯಾರೆಟ್ಗಿಂತ ಕಮ್ಮಿ ಟೊಮೊಟೊ. ಖಾರಕ್ಕೆ ಅನುಗುಣವಾಗಿ ನಾವು ಖಾರದ ಪೌಡ್ರ್ ಹಾಕಬೇಕು, ಇಲ್ಲ ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಇದನ್ನು ನಾನು ಫ್ರೀ ಹೀಟ್ ಮಾಡ್ಕೊತೀನಿ. ಇಲ್ಲಿ ಒಂದು ಪ್ಲೇಟ್ ಇಟ್ಕೊತಾ ಇದ್ದೀನಿ ನಾನು. ಸ್ಟ್ಯಾಂಡ್ ಇದ್ದರೆ ಸ್ಟ್ಯಾಂಡ್ ಕೂಡ ಇಟ್ಕೋಬೋದು, ಇಲ್ಲ ಓವನ್ ಇದ್ದರೆ ಓವನಲ್ಲಿ ಕೂಡ ಮಾಡ್ಕೋಬೋದು. ನಾನು ಓವನ್ ಯಾರ ಮನೇಲಿಲ್ಲ ಅವ್ರು ಈ ಥರ ಬೇಕ್ರಿ ಸ್ಟೈಲಲ್ಲೇ ಮಾಡ್ಕೋಬೋದು ಅಂತ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಓವನ್ ಇರೋರು ಕೂಡ ಈ ವಿಧಾನದಲ್ಲಿ ಬ್ರೆಡ್ ಟೋಸ್ಟು ಮಾಡ್ಕೋಬೋದು, ಟೇಸ್ಟು ಅದೇ ರೀತಿ ಬರುತ್ತೆ. ಇವಾಗ ಫ್ರೀ ಹಿಟ್ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ಈ ಥರ ಒಂದು ಪ್ಲೇಟ್ ತಗೊಂಡಿದ್ದೀನಿ ನಾನು ಬ್ರೆಡ್ಡೆಲ್ಲ ಹಾಕಿ ಬೇಯಿಸೋದಕ್ಕೆ. ಇದನ್ನು ಪ್ಲೇಟು ಬಿಸಿ ಮಾಡಬಾರ್ದು. ಇದನ್ನು ಬಿಸಿ ಮಾಡಿದ್ರೆ ಬ್ರೆಡ್ಡು ಜಾಸ್ತಿ ಸೀದೋಗುತ್ತೆ. ಅದಕ್ಕೆ ಇದನ್ನು ಬಿಸಿ ಮಾಡಬಾರ್ದು. ಬ್ರೆಡ್ ಹಾಕಿ ಇದನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ಫ್ಲೇಮಲ್ಲಿ ಒಂದು ಕ್ಯಾಪ್ ಕ್ಲೋಸ್ ಮಾಡಿ 5 ನಿಮಿಷ ಬಿಡಬೇಕು. ಅಷ್ಟರಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ತರಕಾರಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು, ತುಪ್ಪ ಏನಕ್ಕೆ ಅಂತಂದರೆ ಮಸಾಲೆ ಡ್ರೈ ಥರ ಅನಿಸ್ಬಾರ್ದು, ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕೂಡ ಹಾಕೋಬೋದು, ಒಂದು ಅರ್ಧ ಸ್ಪೂನು, ಇಲ್ಲ ಬೆಣ್ಣೆ ಕೂಡ ಹಾಕೋಬೋದು. ತುಪ್ಪ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಾಡೋದ್ರಿಂದ ನಾನಿಲ್ಲಿ ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಇಷ್ಟಪಡೋರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ನಾನು ಮಕ್ಳಿಗೆ ಮಾಡೋದ್ರಿಂದ ಸ್ಕೂಲ್ ಲಂಚ್ ಬಾಕ್ಸಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ. ನಾರ್ಮಲ್ ಬ್ರೆಡ್ಡಲ್ಲೇ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಬ್ರೆಡ್ ತಿಂತೀರೋ ಆ ಬ್ರೆಡ್ಡಲ್ಲಿ ಕೂಡ ಮಾಡ್ಕೋಬೋದು ಇದೇ ಥರ ಬ್ರೆಡ್ಡು ಟೋಸ್ಟ್ನ. ನಾನು ಇವಾಗ ಈ ಸ್ಟಫಿಂಗ್ ಎಲ್ಲ ಫಿಲ್ ಮಾಡ್ತಾಯಿದ್ದೀನಿ. ಅವ್ರು ಜಾಸ್ತಿ ತರಕಾರಿ ಇಷ್ಟಪಡ್ತಾರೆ, ಅವ್ರು ಸ್ವಲ್ಪ ಜಾಸ್ತಿ ಸ್ಟಫಿಂಗ್ ಹಾಕೋಬೋದು. ಇಲ್ಲ ಲೈಟಾಗಿ ಇಷ್ಟಪಡೋರು ಲೈಟಾಗಿ ಕೂಡ ಹಾಕೋಬೋದು, ಕಮ್ಮಿ. ನಾನಿಲ್ಲಿ ಜಾಸ್ತಿನೂ ಹಾಕಿಲ್ಲ, ಲೈಟಾಗೂ ಹಾಕ್ಕೊಂಡಿಲ್ಲ, ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಸ್ಟಫಿಂಗ್ ಮಾಡ್ಕೊಂಡಿದ್ದು ಕರೆಕ್ಟಾಗಿ 3 ಬ್ರೆಡ್ಗೆ ಆಗಿದೆ ನೋಡಿ. ಈ ಥರ ಲೈಟಾಗಿ ನಾನು ಹಾಕ್ಕೊಂಡಿಲ್ಲ, ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಇದು 3 ಬ್ರೆಡ್ಡಿಗೆ ಆಗೈತೆ. ಇದನ್ನು ಈ ಪ್ಲೇಟ್ನ ಫ್ರೀ ಹೀಟ್ ಆಗೈತಲ್ಲ, ಆ ಬಾಣಲೆಗಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಫ್ರೀ ಹೀಟ್ ಒಂದು 5 ನಿಮಿಷ ಮಾಡಿಕೊಂಡೆ, ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಂಡಿದ್ದೆ ನಾನು. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಜಾಸ್ತಿ ನಿಮಗೆ ರೋಸ್ಟ್ ಬೇಕು ಅಂದರೆ ಒಂದು 20ರಿಂದ 25 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಇಲ್ಲ ಮೀಡಿಯಮ್ ಬೇಕು ಅಂದರೆ ಒಂದು 15 ನಿಮಿಷ ಬೇಕಾಗುತ್ತೆ. ಇಲ್ಲ ಕಮ್ಮಿ ಇರಲಿ ಅಂದರೆ ಒಂದು 10 ನಿಮಿಷ ಸಾಕಾಗುತ್ತೆ. ನಾನಿಲ್ಲ ಒಂದು 10 ನಿಮಿಷ ರೋಸ್ಟ್ ಮಾಡ್ಕೊತೀನಿ. ನಾನು ಜಾಸ್ತಿ ರೋಸ್ಟ್ ಮಾಡ್ಕೊಳ್ಳಲ್ಲ. ಬಾಕ್ಸಿಗೆ ಹಾಕೋದ್ರಿಂದ ಮಕ್ಕಳು ಜಾಸ್ತಿ ರೋಸ್ಟ್ ಆದರೆ ಮಧ್ಯಾಹ್ನ ಅಷ್ಟರಲ್ಲಿ ಗಟ್ಟಿಯಾಗಿರುತ್ತೆ, ಅವರಿಗೆ ಅಷ್ಟು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಕಮ್ಮಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು 10 ನಿಮಿಷ ರೋಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ರೋಸ್ಟು ಜಾಸ್ತಿ ಆದ್ರೇ ತುಂಬ ಚೆನ್ನಾಗಿರೋದು. ನಮ್ಮ ಮಕ್ಕಳು ಜಾಸ್ತಿ ರೋಸ್ಟ್ ಮಾಡಿದ್ರೆ ತಿನ್ನಲ್ಲ, ಅದಕ್ಕೆ ಈ ರೀತಿ ಲೈಟಾಗಿ ಮಾಡ್ಕೊಂಡಿದ್ದೀನಿ.
ಇಷ್ಟು ಮಾಡ್ಕೊಂಡಿದ್ದೀನಿ ನಾನು. ಇಷ್ಟ ಆದರೆ ನಮ್ಮ ಮಕ್ಳಿಗೆ ಸಾಕು. ನಿಮಗೆ ಈ ಥರ ಬ್ರೌನು ಬ್ರೆಡ್ಡು ಫುಲ್ಲು ಆಗಿದ್ರೆ ತುಂಬಾ ಅವಾಗೆ ಚೆನ್ನಾಗಿರೋದು. ಮಕ್ಕಳು ಇಷ್ಟು ತಿಂತಾರೆ ನನ್ನ ಮಕ್ಕಳು, ಅದಕ್ಕೆ ಇಷ್ಟು ಕಮ್ಮಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ಫುಲ್ಲು ಟೋಸ್ಟ್ ಆಗಿದ್ರೇ ಚೆನ್ನಾಗಿರೋದು. ನಾನಿದು ಲೈಟಾಗಿ ಮಾಡ್ಕೊಂಡಿದ್ದೀನಿ. ಒಂದು ಸೈಡು ಬ್ರೌನ್ ಇತ್ತು ನೋಡಿ, ಆ ಬ್ರೌನು ಫುಲ್ಲು ಬ್ರೆಡ್ಗೆಲ್ಲ ಆಗಿರಬೇಕು. ನಾನು ಆ ರೀತಿ ಮಾಡ್ಕೊಂಡಿಲ್ಲ, ಅವ್ರಿಗೆ ಗಟ್ಟಿ ಆಗ್ಬಿಡುತ್ತೇನೋ ಆ ರೀತಿ ಮಾಡಾಕಿದ್ರೆ ತಿಂದಿದ್ದಿಲ್ಲ. ಅದಕ್ಕೆ ಒಂದು ಟೈಮ್ ಈ ಥರ ಲೈಟಾಗಿ ಕೂಡ ಮಾಡಾಕಿದೆ, ಆವಾಗ ತಿನ್ಕೊಂಡು ಬಂದಿದ್ದರು. ನಿಮಗೆ ಜಾಸ್ತಿ ಟೋಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರೋದು. ನೀವು ಅದೇ ರೀತಿ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮಕ್ಕಳು ಈ ಥರ ಲೈಟಾಗಿ ತಿಂತಾರೆ ಅಂದರೆ ಇದೇ ಥರ ಲೈಟಾಗಿ ಮಾಡಿಕೊಟ್ಟಿರಿ, ಇದನ್ನು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಟೋಸ್ಟ್ ಮಾಡಿದ್ರೆ ಅದು ಕ್ರಿಸ್ಪಿಯಾಗಿ ಬ್ರೆಡ್ಡೆಲ್ಲ ಕ್ರಿಸ್ಪಿಯಾಗಿರುತ್ತೆ. ಈ ಥರ ಲೈಟಾಗಿ ಟೋಸ್ಟ್ ಮಾಡಿದ್ರೆ ತರಕಾರಿ ಕ್ರಿಸ್ಪಿಯಾಗಿರುತ್ತೆ, ಬ್ರೆಡ್ಡು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಎರಡೂ ಕೂಡ ಚೆನ್ನಾಗಿರುತ್ತೆ. ಕೆಲವು ಮಕ್ಕಳು ಈ ಥರ ತಿಂತಾರೆ, ಕೆಲವ್ರು ಮಕ್ಕಳು ಟೋಸ್ಟ್ ಜಾಸ್ತಿ ತಿಂತಾರೆ. ಬ್ರೆಡ್ಡು ಜಾಸ್ತಿ ಟೋಸ್ಟ್ ಆಗಿದ್ರೆ ತುಂಬ ಚೆನ್ನಾಗಿರೋದು, ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ. ಏನು ಮಾಡೋದು, ಕೆಲವು ಮಕ್ಕಳು ಒಂದೊಂದು ಥರ ತಿಂತಾರೆ, ನಮ್ಮ ಮಕ್ಳಿಗೆ ಇದೇ ಥರ ತಿಂದಿರ್ತಾರೆ. ಅದಕ್ಕೆ ನಾನು ಈ ಥರ ಮಾಡಿ ಹಾಕ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಕ್ಕಳು ಯಾವ ಥರ ಬ್ರೆಡ್ಡು ಟೋಸ್ಟು ತಿಂತಾರೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.